ಇಲ್ಲಿ ನೋಡಿ, ಇವಳ ಹೆಸರು ಚಿಂಗು. ನಾಮಕರಣ ಮಾಡಿದವರು ನಮ್ಮ ಎಲ್ಲ ಸಂಸ್ಥೆಯ ನೌಕರರು. ಇವಳು ಆಕ್ಸಿಡೆಂಟಾಗಿ ಬದುಕಲ್ಲ ಅಂತ ರಸ್ತೆ ಮೇಲಿದ್ದಿದ್ದನ್ನು ನನ್ನ ಮಗಳು ತಂದು ಸಾಕಿತ್ತು. ಆದರೆ ಈ ಚಿಂಗು ಬುದ್ಧಿ ಇದೆಯಲ್ಲ, ಅದು ನಿಜವಾಗಲೂ ಗ್ರೇಟ್.
ಏನಮ್ಮ?
ಯಾವ ರೀತಿಯಲ್ಲೂ ಅವಳಷ್ಟು ಯೋಗ್ಯ ಬುದ್ಧಿ ಯಾರಿಗೂ ಇಲ್ಲ ಅನಿಸುತ್ತೆ.
ಇಡಿ. ಬೇಕಾ?
ಆದರೆ ಅದಕ್ಕೊಂದೇ ಒಂದು ಭಯ, ಪಟಾಕಿ ಶಬ್ದ ಅಂದರೆ ಗಡ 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 ನಡುಗ್ತಾಳೆ.
ಬೇಕಾ? ಕೊಡ್ತೀನಿ.
ದಿನಾ ರಾತ್ರಿ ನಾನು ಆಫೀಸಿಂದ ಮನೆಗೆ ಹೋಗಬೇಕಾದ್ರೆ ಅವಳಿಗೆ 2 ಬಿಸ್ಕೆಟ್ ಕೊಡಬೇಕು. ಆ ಬಿಸ್ಕೆಟಿಗೆ ಕಾಯ್ತಾಳೆ. ನೋಡಿ, ಪ್ರಾಣಿಗಳು ಹೆಂಗಿರ್ತದೆ ಅಂತೇಳಿದರೆ ಅದೊಂದು ವಿಶೇಷ ಅವಕ್ಕೆ.
ನಡಿ. ಆಯ್ತು, ಹೋಗು ಹೋಗು ಹೋಗು, ಮಲ್ಕೋಗು, ನಡಿ. ಹೋಗು.
ಅವಳು ಬಣ್ಣ ನೋಡಿ, ಬಿಳಿ ಕೆಂಚು ಹಂಡ ಹುಂಡ.
ನಡಿ, ಮಲ್ಕೋಗು, ನಡಿ. ನೋ, ದಾಟ್ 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 ದಾಟ್, ಹೋಗು.
ಅವಳು ಮರಿ ಹಾಕಿದ್ಲು ಒಮ್ಮೆ.
ಹೋಗು ಹೋಗು.
ಆ ನಂತರ ಗರ್ಭನಿರೋಧಕ ಆಪ್ರೇಷನ್ ಮಾಡಿಸಿದ್ದೀವಿ. ಹಾಗಾಗಿ ಈಗ ಮರಿಗಿರಿ ಹಾಕ್ತಾಯಿಲ್ಲ, ಆರಾಮಲ್ಲಿ ಇರ್ತಾಳೆ.
ನಡಿ.
ನಮ್ಮ ಲಾಡ್ಜೇ ಅವಳದ್ದು ಕಾರ್ಯಕ್ಷೇತ್ರ.
ನಡಿ, ಹೋಗು, ನಡಿ. ನಡಿ ನಡಿ ನಡಿ, ಹೋಗು.
ಇಲ್ಲೇ ಊಟ ಬರುತ್ತೆ, ಇಲ್ಲೇ ಇರೋದು ಅವಳು.
ಹೋಗು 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 ಹೋಗು, ದಾಟ್ ದಾಟು ದಾಟು. ಹಲೋ, ನಡಿ, ಹೋಗು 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 ಹೋಗು.
ನಿತ್ಯ ರಾತ್ರಿ ಇವಳಿಗೆ 2 ಬಿಸ್ಕೆಟ್ಟು ನನ್ನ ಆಫೀಸಿನ ಕುರ್ಚಿ ನಾನು ಬಿಟ್ಟು ಹೇಳ್ಬೇಕಾದ್ರೆ ಕೊಡಲೇಬೇಕು.